ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಬಂದು ವಿಡಿಯೋ ಬಂದು ನನ್ನ ಡಯಟ್ನ ಫಿಫ್ಟೀನ್ತ್ ಡೇ ನಡೀತಾ ಇದೆ. ಇವತ್ತು ವಿಡಿಯೋನಲ್ಲಿ ಫಿಫ್ಟೀನ್ತ್ ಡೇ ಡಯಟ್ ಹೇಗೆಲ್ಲ ಆಯಿತು ಹೋಯ್ತು ಅನ್ನೋದು ಈ ವಿಡಿಯೋನಲ್ಲಿ ಇರುತ್ತೆ. ಹಾಗೆ ಬಂದು ನನ್ನ ವೆಯ್ಟ್ ಕೂಡ ಇವತ್ತು reveal ಮಾಡ್ತಾ ಇದ್ದೀನಿ, ಎಷ್ಟಿದೆ ಅಂತ ಹೇಳಿಬಿಟ್ಟು. ನಾನು ಹಿಂದಿನ ವೀಡಿಯೋಗಳಲ್ಲೂ ಕೂಡ ಹೇಳಿದ್ದೆ ನಿಮಗೆ, ನನ್ನ ವೆಯ್ಟ್ ಜಾಸ್ತಿನೇ ಆಗಲಿ ಅಥವಾ ಕಮ್ಮಿನೇ ಆಗಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಅಂತ. ಸೊ ಹಾಗೆ ಇವತ್ತು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನನ್ನ ವೆಯ್ಟ್ ಎಷ್ಟಿದೆ ಅಂತ ಹೇಳಿಬಿಟ್ಟು. ಅದಕ್ಕಿಂತ ಮುಂಚೆ ನನ್ನ ಫೋ ಫಿಫ್ಟೀನ್ತ್ ಡೇ ಡಯಟ್ ಹೇಗಾಯಿತು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಮಾರ್ನಿಂಗ್ ನಾನು ವಾಕೆಲ್ಲ ಕಂಪ್ಲೀಟ್ ಮಾಡಿಕೊಂಡು, ಹಾಗೆ ಎಕ್ಸಸೈಸು ಕಂಪ್ಲೀಟ್ ಮಾಡಿಕೊಂಡು, ಮತ್ತು ಒಂದು ಲೋಟ ಬಿಸಿನೀರನ್ನ ಕುಡಿದ್ಬಿಟ್ಟು ಆಮೇಲೆ ಡಿಟಾಕ್ಸ್ ಡ್ರಿಂಕನ್ನು ತೊಗೊಳ್ತಾ ಇದ್ದೀನಿ. ಇವತ್ತು ಸೇಮ್ ನಾನು ಬಾಟಲ್ ಗಾರ್ಡ್ ಡಿಟಾಕ್ಸ್ ಡ್ರಿಂಕನ್ನೇ ಮಾಡ್ಕೊಂಡಿದ್ದೆ. ಇದು ಯಾವ ಥರ ಮಾಡೋದು ಅನ್ನೋದನ್ನು ಕೂಡ ನಾನು ಹಿಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಸ್ವಲ್ಪ ನೀವು ಯಾವುದೇ ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಹಾಗೆ ಅರ್ಧ ಹೋಳಿನಷ್ಟು ನಿಂಬೆ ಹಣ್ಣನ್ನು ಸೇರಿಸ್ಕೊಂಡು ಕುಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಬರೀ ಹಾಗೆ ಸಪ್ಪೆನೇ ಕುಡಿದ್ರೆ ಏನಂತ ಅನಿಸುತ್ತೆ, ಇನ್ನೊಂದು ಸಲ ಡಿಟಾಕ್ಸ್ ಡ್ರಿಂಕ್ ತಗೊಳ್ಳೋದೇ ಬೇಡಪ್ಪ ಅನ್ನೋ ಅಷ್ಟು ಫೀಲ್ ಆಗಿಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಸಾಲ್ಟ್ ಹಾಗೆಯೇ ನಿಂಬೆ ರಸನ ಆ್ಯಡ್ ಮಾಡಿಕೊಂಡು ಕುಡೀರಿ, ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆಯೇ ನಾವು ಡಿಟಾಕ್ಸ್ ಡ್ರಿಂಕ್ ನಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಿಕೊಂಡಾಗೂ ಆಗುತ್ತೆ. ನಾನು ಮಾರ್ನಿಂಗು ಡಿಟಾಕ್ಸ್ ಡ್ರಿಂಕನ್ನು ತಗೊಂಡು ಆದಮೇಲೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ಇವತ್ತು ಸ್ಮೂದಿನ ಮಾಡ್ಕೊಳ್ತಾ ಇದ್ದೀನಿ. ಓವರ್ ನೈಟ್ ಪಡ್ಡಿಂಗ್ ನಾನು ಮಾಡ್ಕೊಂಡಿಲ್ಲ, ಏಕೆ ಅಂತ ಹೇಳಿದ್ರೆ ನನ್ನ ಮಗಳಿಗೂ ಹುಷಾರಿಲ್ದಿದ್ದ ಕಾರಣ ಅವಳಿಗೆ ಕಾನ್ಸಂಟ್ರೇಟ್ ಮಾಡ್ತಿರೋದ್ರಿಂದ ನಾನು ಅದಕ್ಕೆ ಕಾ ಇದಕ್ಕೆಲ್ಲ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ತಿಲ್ಲ. ಹಾಗೆ ಅದಕ್ಕಾಗಿ ಇನ್ಸ್ಟೆಂಟಾಗಿ ನಾನು ಜಸ್ಟ್ ಸ್ಮೂದಿನ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಜಸ್ಟ್ ಬರೀ ಬನಾನಾ ಹಾಕ್ಕೊಂಡು ಸ್ಮೂದಿನ ಮಾಡ್ಕೊಂಡಿದ್ದೆ. ಬರೀ ಬಾಳೆಹಣ್ಣಲ್ಲೂ ನಾವು ಸ್ಮೂದಿ ಜೊತೆಗೆ ಅಂದರೆ ಓಟ್ಸ್ ಜೊತೆಗೆ ಯಾವುದೇ ಆಗಲಿ ಒಂದೇ ಒಂದು ಫ್ರೂಟ್ನ ಆ್ಯಡಪ್ ಮಾಡ್ಕೊಂಡ್ರೂ ತುಂಬಾ ಟೇಸ್ಟಾಗಿರುತ್ತೆ. ನಾನಿವತ್ತು ಬರೀ ಬಾಳೆಹಣ್ಣನ್ನು ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೆ. ಇದಕ್ಕೆ ನಾನು ಪುಟ್ಟ ಬಾಳೆಹಣ್ಣು ತೊಗೊಂಡಿರಲಿಲ್ಲ, ಪಚ್ಚ ಬಾಳೆಹಣ್ಣು ಹಾಕ್ಕೊಂಡಿದ್ದೆ. ಹಾಗೆ ಒಂದು ಒಂದು ಟೇಬಲ್ ಸ್ಪೂನಷ್ಟು ಜೇನುತುಪ್ಪ, ಹಾಗೆ ಸ್ವಲ್ಪ ಚಿಯಾ ಸೀಡ್ಸ್ನ ಆ್ಯಡ್ ಮಾಡಿಕೊಂಡು ಓಟ್ಸ್ನ ಫಿಫ್ಟೀನ್ ಮಿನಿಟ್ಸು ಕಂಪಲ್ಸರಿ ನೆನೆಸ್ಕೊಳ್ಬೇಕು ನೀವು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದಾದರೆ, ಓಕೆನಾ? ನಾನು ಅದೇ ಥರ ಫಿಫ್ಟೀನ್ ಮಿನಿಟ್ಸು ನೆನೆಸ್ಕೊಂಡ್ಬಿಟ್ಟು ತಗೊಂಡಿದ್ದೆ. ಅದು ಬ್ರೇಕ್ಫಾಸ್ಟಿಗೆ ಬನಾನಾ ಓಟ್ಸ್ ಸ್ಮೂದಿ ಆಯಿತು. ಹಾಗೆ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ನಾನಿವತ್ತು ಏನು ಕ್ಯಾಪ್ಸಿಕಮ್ ಗ್ರೇವಿನ ಮಾಡ್ತಾಯಿದ್ದೆ. ಈ ಥರ ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಒಂದು ಎರಡು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಎರಡು ಹುಳಿ ಟೊಮೊಟೊ ಹಣ್ಣು, ಹಾಗೆ ಸ್ವಲ್ಪ ಕಾಯಿ ತುರಿ ಇಷ್ಟನ್ನು ಹಾಕ್ಕೊಂಡು ನಾನು ರುಬ್ ರುಬ್ಬಿ ಇಟ್ಕೊಳ್ತಾ ಇದ್ದೀನಿ ಗ್ರೇವಿ ಮಾಡೋದಕ್ಕೆ. ಈ ಥರ ರುಬ್ಬಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಹಸಿ ಈರುಳ್ಳಿನೇ ನಾನು ಕೆ ಏನು ಕೆಲವೊಂದು ಸಲ ಏನು ಎಲ್ಲರೂ ಹೇಗೆ ಮಾಡ್ತಾರೆ, ಈರುಳ್ಳಿ ಟೊಮೊಟೊ ಎಲ್ಲದನ್ನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ರುಬ್ಕೊಳ್ತಾರೆ. ಬಟ್ ನಾನಿವತ್ತು ಹಸಿ ಈರುಳ್ಳಿನೇ, ಹಸಿ ಕಾಯಿ ತುರಿನೇ, ಹಸಿ ಟೊಮೊಟೊ ಹಣ್ಣನ್ನೇ ನಾನು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಹಾಗೆ ಅದನ್ನು ರುಬ್ಕೊಂಡಿದ್ದು ಹಾಕಿ ಸೈಡಲ್ಲಿ ಇಟ್ಕೊಂಡಾದಮೇಲೆ ಇವಾಗ ಒಂದು ಬಾಣಲೆನಲ್ಲಿ ಸ್ವಲ್ಪ ಅಂದರೆ ನಾವು ಎಷ್ಟು ಕ್ಯಾಪ್ಸಿಕಮ್ ತೊಗೊಂಡಿರ್ತೀವಿ ಅಷ್ಟು ಫ್ರೈ ಆಗೋವಷ್ಟು ಆಯಿಲ್ನ ಹಾಕ್ಕೊಳ್ಬೇಕು. ನಾನು ಒಂದು ಫೋರ್ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಕ್ಯಾಪ್ಸಿಕಮ್ನ ಬಾಣಲೆಗೆ ಹಾಕ್ಬಿಟ್ಟು ಅದನ್ನು ಮಾಗಿಸ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಮೆತ್ತಗೆ ಸಿಗಬೇಕು ಅಂತ ಅಂದರೆ ಜಾಸ್ತಿ ಹೊತ್ತು ಎಣ್ಣೆನಲ್ಲೇ ಜಾಸ್ತಿ ಹೊತ್ತು ಬೇಯೋ ಥರ ಫ್ರೈ ಮಾಡ್ಕೊಳ್ಳಿ. ಇಲ್ಲ ನಮಗೆ ಕ್ರಿಸ್ಪಿಯಾಗಿರಲಿ ಗ್ರೇವಿ ತಿನ್ನೋದಕ್ಕೆ ಅಂತ ಹೇಳಿದ್ರೆ ಇಷ್ಟಿದ್ರೆ ಸಾಕು. ನಾನು ಇಷ್ಟು ಎಷ್ಟು ಒಂದು four minutes to five minutes ಅಷ್ಟೇ ನಾನು ಇದನ್ನು ಮಾಗಿಸ್ಕೊಂಡಿದ್ದು. ಈ ಥರ ಬಂದಿದೆ. ಅಂದರೆ ನನಗೆ ತಿನ್ನೋದಕ್ಕೆ ಕ್ರಿಸ್ಪಿಯಾಗಿರಬೇಕು, ಮೆತ್ತಗಾದರೆ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಈ ಥರ ಮಾಡಿಕೊಂಡೆ. ಫೈವ್ ಮಿನಿಟ್ಸ್ ಅಷ್ಟೇ ಇದನ್ನು ಫ್ರೈ ಮಾಡಿಕೊಂಡು ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ಎತ್ತಿಟ್ಕೊಳ್ಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಎಣ್ಣೆ ಎಲ್ಲ ಹಾಕಿರೋದೆಲ್ಲ ಸ್ವಲ್ಪ ಸೀದೋಗ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಇದಾದಮೇಲೆ ಅದೇ ಬಾಣಲೆಗೆ ನಾನು ಒಗ್ಗರಣೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೇರೆ ಪಾತ್ರೆ ಏನು ಮಾಡೋದಕ್ಕೆ ಹೋಗ್ತಾ ಇಲ್ಲ, ಇದೇ ಪಾತ್ರೆಗೇ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಿಮ್ಗೆ ಇದರಲ್ಲಿ ಯಾ ಎಣ್ಣೆ ಜಾಸ್ತಿ ಆಯಿತು ಅಂತ ಅನಿಸಿದ್ರೆ ತಕ್ಕೊಂಡು ತಕ್ಕೋಬೋದು ಎಣ್ಣೆನ, ಇಲ್ಲ ಅಷ್ಟೇ ಇರಲಿ ಸಾಕಾಗುತ್ತೆ ಅನ್ನೋದಾದ್ರೂ ಅಷ್ಟೇ ಎಣ್ಣೆ ಹಾಕ್ಕೊಳ್ಳಿ. ನಾನು ಒಂದು ಫೋರ್ ಟೇಬಲ್ ಸ್ಪೂನ್ ಹಾಕಿದ್ದೆ, ಒಂದು ಟೂ ಟೇಬಲ್ ಸ್ಪೂನಷ್ಟು ಉಳ್ಕೊಳ್ತಲ್ವ, ಅದಕ್ಕೇ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ನಾವು ರುಬ್ಬಿ ಇಟ್ಕೊಂಡಿದ್ದೀವಲ್ವ ಅದನ್ನು ಆ ಮಿಕ್ಸಿ ಮಿಕ್ಸನ್ನು ಇದ್ರೊಳಗಡೆ ಹಾಕಿಬಿಟ್ಟು ನೀಟಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನಾವು ಇದನ್ನು ಇದೇ ಥರ ಮಿಕ್ಸ್ ಮಾಡ್ಕೊಳ್ತಾ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದು ಹಸಿ ಹಸಿ ವಾಸನೆ ಇತ್ತು ಅಂತ ಹೇಳಿದ್ರೆ ತಿನ್ನೋದಕ್ಕೆ ಚೆನ್ನಾಗಿ ಚೆನ್ನಾಗಿರಲ್ಲ, ಹಾಗೆ ಟೇಸ್ಟು ಕೂಡ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ನೀವು ಈ ಥರ ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರೆ ಮುಂಚೆನೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಬಾಣಲೆನಲ್ಲಿ ಒಂದು ಪಾತ್ರೆಯಲ್ಲಿ ಈರುಳ್ಳಿ, ಟೊಮೊಟೊ ಹಣ್ಣು, ಹಾಗೆ ಸ್ವಲ್ಪ ಕಾಯಿ ತುರಿ, ನೀವು ಏನೇನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀರಾ ಅದಷ್ಟನ್ನು ಫ್ರೈ ಮಾಡಿಕೊಂಡು ಎಣ್ಣೆಯಲ್ಲಿ ಆಮೇಲೆ ಮಿಕ್ಸಿ ಮಾಡ್ಕೊಳ್ಳಿ. ಆಗ ಒಂದು ಟೂ ಮಿನಿಟ್ಸ್ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಆಯಿತು. ನಾನು ಹಸಿ ಹಸಿದೇ ಹಾಕ್ಕೊಂಡಿರೋದ್ರಿಂದ ಒಂದು ಏಯ್ಟ್ ಟು ಟೆನ್ ಮಿನಿಟ್ಸ್ ನಾನು ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ ಹಸಿ ವಾಸನೆ ಹೋಗೋ ತನಕ. ಎಲ್ಲ ನೋಡಿ ಈ ಥರ ಕಲರ್ ಚೇಂಜ್ ಆಗುತ್ತೆ, ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಕಲರ್ ಚೇಂಜ್ ಆಗುತ್ತೆ. ಇದಕ್ಕೆ ಸ್ವಲ್ಪ ಅರಶಿನ ಪುಡಿ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಖಾರದ ಪುಡಿ. ನಾವು ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಿಲ್ಲ, ಹಾಗಾಗಿ ಖಾರದ ಪುಡಿನ ಯೂಸ್ ಮಾಡ್ತಿದ್ದೀನಿ. ಸೊ ಇದು ಏನು ಫ್ರೈ ಮಾಡ್ಕೊಂಡಿರ್ತೀವಲ್ವ ಅದೇ ಅದಕ್ಕೇ ಇದನ್ನು ಕೂಡ ಆ್ಯಡಪ್ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಹಿಂಗು ಹಾಗೆಯೇ ಜೀರಿಗೆ ಪೌಡರು ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ನಾವು ಹಾಕಿರೋ ಅಂಥ ಆ ಮಸಾಲೆ ಐಟಮ್ಸ್ ಎಲ್ಲನೂ ಆ ಗ್ರೇವಿ ಒಳಗಡೆನೆ ಮಿಕ್ಸ್ ಆಗೋಗಬೇಕು. ಆ ಥರ ಒಂದು ಟೂ ಟು ತ್ರೀ ಮಿನಿಟ್ಸ್ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಲೋ ಫ್ಲೇಮಲ್ಲಿ. ಮತ್ತು ಹಸಿ ವಾಸನೆ ಹೋಗೋವರೆಗೂ ದಯವಿಟ್ಟು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರಲ್ಲ ಅದು. ಈಗ ಸಾ ಏನು ಸೈಡಿಗೆ ಎತ್ತಿಟ್ಕೊಂಡಿದ್ವಿ ಅಲ್ವಾ ಕ್ಯಾಪ್ಸಿಕಮ್ನ ಫ್ರೈ ಮಾಡಿಕೊಂಡು, ಈಗ ಅದನ್ನು ಗ್ರೇವಿ ಒಳಗಡೆ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಲಾಸ್ಟಲ್ಲಿ ಪನ್ನೀರ್ ಒಂದು ಫೈವ್ ಟು ಸಿಕ್ಸ್ ಕ್ಯೂಬ್ಸ್ ಅಷ್ಟೇ ನಾನು ತಗೊಂಡಿದ್ದು. ಅದನ್ನು ಇದ್ರೊಳಗಡೆ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಾಗೆ ಹಾಕ್ಕೊಂಡ್ರು ಓಕೆ, ಕ್ಯೂಬ್ಸ್ ಕ್ಯೂಬ್ಸ್ನ ಮ್ಯಾಶ್ ಮಾಡ್ದಲೇ ಹಾಗೆ ಹಾಕ್ಕೊಂಡ್ರು ಓಕೆ, ಇಲ್ಲ ಅಂದರೆ ಅದನ್ನು ಪೌಡರ್ ಮಾಡ್ಕೊಂಡು ಹಾಕ್ಕೊಂಡ್ರು ಓಕೆ. ಯಾವ ಥರ ನಿಮಗೆ ಯಾವ ಥರ ತಿನ್ನಬೇಕಂತ ಅನಿಸುತ್ತೆ ಆ ಥರ ಹಾಕ್ಕೊಳ್ಳಿ. ನಾನು ಜಸ್ಟು ಸ್ವಲ್ಪ ಪೌಡರ್ ಮಾಡಿಕೊಂಡು ಹಂಗೆ ಕೈಯಲ್ಲೇ ಮ್ಯಾಶ್ ಮಾಡಿ ಇನ್ನು ಸ್ವಲ್ಪ ಕ್ಯೂಬ್ಸ್ನ ಹಾಗೆ ಹಾಕ್ಕೊಂಡಿದ್ದೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಮುಗ್ದೋಯ್ತು. ಇಷ್ಟೇ ಪನ್ನೀರ್ capsicum gravy. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಹೇಳಿಬಿಟ್ಟು ಇದೇ ಕ್ಯಾಪ್ಸಿಕಮ್ ಪನ್ನೀರ್ ಗ್ರೇವಿನ ತೊಗೊಂಡು ಎರಡು ಚಪಾತಿನ ತೊಗೊಂಡಿದ್ದೆ. ಇದರಲ್ಲಿ ಹೇಳಿದ್ನಲ್ಲ, ನನಗೆ ಟೈಮಿಂಗ್ಸ್ ಅಂತೂ ಮೇಂಟೈನ್ ಮಾಡೋದಕ್ಕೆ ಆಗ್ತಾಯಿಲ್ಲ. ನನ್ನ ಚಿನ್ನಿಮಾಗ ಹುಷಾರಿಲ್ದಿರೋದ್ರಿಂದ ಅವಳ ಕೈನೇ ಬಿಡಲ್ಲ ಏನು ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ಟೈಮಿಂಗ್ಸು ನನಗೆ ಮ್ಯಾನೇಜ್ ಮಾಡೋದಕ್ಕಾಗ್ತಿಲ್ಲ ನೈಟು ಕೂಡ. ಹಾಗೆ ಬಂದು ನನ್ನ ವೆಯ್ಟ್ ಕೂಡ ಏನು ಎಷ್ಟು ಇದ್ದೆ ಅಷ್ಟನ್ನು ಮ್ಯಾನೇಜ್ ಮಾಡೋದಕ್ಕಂತೂ ಆಗ್ತಾಯಿದೆ ನನಗೆ. ಯಾಕೆಂದರೆ ನಾನು ಮಾರ್ನಿಂಗು ಮತ್ತು ಈವ್ನಿಂಗ್ ಎರಡು ಟೈಮೂ ವಾಕ್ ಮಾಡ್ಕೊಳ್ತಾ ಇದ್ದೀನಲ್ಲ, ಸ್ವಲ್ಪ ಹೊತ್ತು ಆದಷ್ಟು ನನಗೆ ಎಷ್ಟಾಗುತ್ತೆ ಆ ಟೈಮಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನನ್ನ ವೆಯ್ಟನ್ನ ಈ ವೀಕಲ್ಲಿ ನಾನು ಎಷ್ಟಿದ್ದೀನಿ ಅಷ್ಟನ್ನು ಮೇಂಟೈನ್ ಮಾಡೋದಕ್ಕಂತೂ ಆಗ್ತಾಯಿದೆ. ಹೇಗೆ ಮೇಂಟೈನ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡ್ರೆ ಸಾಕು, ಹಾಗೇ ಆಗುತ್ತೆ. ನನಗಿಲ್ಲಿ ಟೈಮ್ ಮ್ಯಾನೇಜ್ ಮಾಡೋಕ್ಕಾಗ್ತಿಲ್ಲ, ಬಟ್ ನಾನು ಎಕ್ಸಸೈಸ್ ವಾಕಿಂಗ್ ಮಾಡ್ಕೊಳ್ಳೋದ್ರಿಂದ ನಂದು ಅದೇ ವೆಯ್ಟ್ ಮ್ಯಾನೇಜ್ ಆಗ್ತಿದೆ ಅಷ್ಟೇ, ಓಕೆನಾ. ನಾನು ಎರಡು ಚಪಾತಿ ಹಾಗೆ ಪನ್ನೀರ್ ಕ್ಯಾಪ್ಸಿಕಮ್ ಗ್ರೇವಿನ ಗ್ರೇವಿನ ತೊಗೊಂಡಿದ್ದೆ. ಇವತ್ತು ಅಂಗನವಾಡಿನಲ್ಲಿ ನಮ್ಮ ಚಿನ್ನಿಮಾಗೆ ಹೈಟು ಮತ್ತು ವೆಯ್ಟು ಚೆಕ್ ಮಾಡೋದಕ್ಕೆ ಅಂತ ಹೇಳಿ ಹೇಳಿದರು, ಕರೆಸಿದ್ರು. ಹಾಗಾಗಿ ಅಲ್ಲೇ ವೇಯಿಂಗ್ ಮಿಷಿನ್ ಇತ್ತು ಅಂತ ಹೇಳಿಬಿಟ್ಟು ಅಲ್ಲೇ ಚೆಕ್ ಮಾಡಿಕೊಂಡೆ. ಸೊ ನೋಡಿ, ನಾನು ಎಕ್ಸಾಕ್ಟ್ ಸಿಕ್ಸ್ಟಿ ಸೆವೆನ್ ಇದ್ದೀನಿ. ನಾನು ಹೇಳಿದ್ನಲ್ಲ, ನಾನು sixty six point three eighty grams ಇದ್ದೆ ನಾನು. ಇವಾಗ ಸಿಕ್ಸ್ಟಿ ಸೆವೆನ್ ಆಗಿದ್ದೀನಿ. ಹೇಳಿದ್ನಲ್ಲ, ನಾನು ಬೆಳಗ್ಗೆ ಏನು ತಿಂಡಿ ತಿನ್ಕೊಂಡು ಪ್ಲಸ್ ಡಿಟಾಕ್ಸ್ ಡ್ರಿಂಕನ್ನು ತಿನ್ ಕುಡ್ಕೊಂಡು ಬಿಸಿನೀರನ್ನ ಕುಡ್ಕೊಂಡು ಎಲ್ಲ ಹೋಗಿ ವೆಯ್ಟ್ ಚೆಕ್ ಮಾಡಿರೋದು ಸಿಕ್ಸ್ಟಿ ಸೆವೆನ್ ಇದೆ. ಜ ನಾವು ಯಾವಾಗಲೂ ವೆಯ್ಟ್ನ ಯಾವಾಗ ಚೆಕ್ ಮಾಡ್ಕೊಳ್ಬೇಕಂತ ಹೇಳಿದ್ರೆ ಮಾರ್ನಿಂಗ್ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಬರ್ತೀರಾ ಅಲ್ವಾ ನೀವು, ಎಲ್ಲ ಮುಗಿಸ್ಕೊಂಡು ಆ ಟೈಮಲ್ಲಿ ನಾವು ವೆಯ್ಟ್ನ ಚೆಕ್ ಮಾಡಬೇಕು. ಸೊ ನಾನು ಆ ಥರ ಏನಾದರೂ ಚೆಕ್ ಮಾಡಿದ್ರೆ ನನಗೆ ಸಿಕ್ಸ್ಟಿ ಸಿಕ್ಸ್ ಪಾಯಿಂಟ್ ಸಮಥಿಂಗ್ ಬರುತ್ತೆ ಹೊರತು ಸಿಕ್ಸ್ಟಿ ಸೆವೆನ್ ಬರೋಲ್ಲ. ಸೊ ನಾನು ಕ ವೇಯಿಂಗ್ ಮಿಷಿನ್ ಇಲ್ದಿರೋ ಕಾರಣ ಆ ಥರ ಮಾಡಿದ್ದು. ಆ್ಯಕ್ಚುಲಿ ನಾನು ಅದನ್ನು ಬುಕ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಮಾಡ್ಕೊಂಡಿದ್ದೆ. ಬಟ್ ನಮ್ಮ ಮನೆಯವರು ಅವರು ಕ್ಯಾಂಟೀನಲ್ಲಿ ಸಿಗುತ್ತೆ ನೋಡೋಣ ಚೆಕ್ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಅದನ್ನು ಕ್ಯಾನ್ಸಲ್ ಮಾಡಿಕೊಂಡೆ ಪ್ರಾಡಕ್ಟ್ನ. ಅದಕ್ಕೆ ಇವಾಗ ಅಂಗನವಾಡಿಗೆ ಹೋದ್ರೂ ನನಗೆ ವೇಯಿಂಗ್ ಮಿಷನ್ ಸಿಗುತ್ತೆ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಚಿಕ್ಕಮ್ಮರ ಮನೆಗೆ ಹೋದ್ರೂ ಸಿಗುತ್ತೆ. ಹಾಗಾಗಿ ಇದನ್ನು ತರಿಸ್ಕೊಳ್ಳಿಲ್ಲ, ಕ್ಯಾಂಟೀನಲ್ಲೇ ಸಿಗುತ್ತೆ, ಅಲ್ಲಿ ತಗೊಂಬರ್ತೀನಿ ಅಂತ ಹೇಳಿದ್ರು. ಹಾಗೆ ಸಂಜೆಗೆ ಅಂತ ಹೇಳಿಬಿಟ್ಟು ನಾನು ಕೂಡ ಕಾಫಿನೂ ಕುಡ್ಕೊಳ್ತಾ ಇದ್ದೀನಿ. ನಾನು ಈ ವೀಕಲ್ಲಿ ಕಾಫಿ ಕುಡ್ದಿದ್ದೀನಿ, ಹಾಗೆ ಬ್ರೆಡ್ ಆಗಲಿ ರಸ್ಕ್ ಆಗಲಿ ಆ ಥರ ಎಲ್ಲ ತೊಗೊಂಡಿದ್ದೀನಿ. ಲೇಟ್ ನೈಟ್ ಊಟ ಕೂಡ ಮಾಡ್ಕೊಂಡಿದ್ದೀನಿ. ಆಗಿದ್ರೂ ಕೂಡ ನನ್ನ ವೆಯ್ಟ್ ಅಷ್ಟೇ ಮೇಂಟೈನ್ ಆಗ್ತಿದೆ, ಖುಷಿ ಆಗ್ತಿದೆ ಅಲ್ವಾ. ಜಾಸ್ತಿ ಆಗಿಲ್ಲ. ಜಾಸ್ತಿ ಆಗಿರೋದು ಏನಕ್ಕೆ ಅಂತಲೂ ಕೂಡ ನಾನು ಹೇಳಿದ್ದೀನಿ. ಹಾಗೆಯೇ ಬಂದು ನೈಟ್ ಊಟಕ್ಕೆ ಅಂತ ಹೇಳಿಬಿಟ್ಟು ನಮ್ಮ ಮನೆಯವ್ರಿಗೆ ಸೂಪ್ ಮಾಡ್ತಾಯಿದ್ದೆ ನಾನು, ರಾಗಿ ಸೂಪು. ಅದು ಇಷ್ಟ ಆಗಿತ್ತು ಅವ್ರಿಗೆ. ಈಗ ಬಂದಿದ್ರಲ್ವ, ನನಗೆ ರಾಗಿ ಸೂಪ್ ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ಇವತ್ತು ನಾವು ತ್ರೀ ಮೆಂಬರ್ಸಿಗೆ ರಾಗಿ ಸೂಪ್ನ ಮಾಡ್ಕೊಂಡ್ವಿ. ಅವರು ಅವ್ರು ಇಷ್ಟಪಟ್ಟು ಕೇಳಿರೋದ್ರಿಂದ ಅವ್ರಿಗೆ ಸ್ವಲ್ಪ ಜಾಸ್ತಿ ಹಾಕಿದೆ. ಈಕ್ವಲಿ ನಾವು ಶೇರ್ ಮಾಡ್ಕೊಳ್ತೀವಿ ಎಲ್ಲರಿಗೂ. ಇವತ್ತು ನೈಟಿಗೆ ನಾನು ಕೂಡ ಸೂಪ್ನೇ ಕುಡ್ಕೊಂಡೆ. ಕುಡ್ಕೊಂಡಿದ್ದಾದಮೇಲೆ ಎಲ್ಲರದು ಊಟ ಆಯಿತು. ಮನೆಯವ್ರದ್ದೆಲ್ಲ ಊಟ ಆದಮೇಲೆ ಎಲ್ಲ ಕೆಲಸ ಮುಗಿಸಿದ್ಮೇಲೆ ನಾನು ವಾಕಿಂಗ್ಗೆ ಆಚೆ ಬರೋದು, ಅಲ್ಲಿವರೆಗೂ ಬರೋದಿಲ್ಲ ನಾವು. ಆ ಊಟ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಕೂಡ ಸ್ವಲ್ಪ ಹೊತ್ತು ಎಷ್ಟಾಗುತ್ತಷ್ಟು ನಮ್ಮ ಚಿನ್ನಿಮ್ಮ ಮಲ್ಗೋವರೆಗೂ, ಅವಳು ಬೇಗ ಮಲಗೋದಿಲ್ಲ, ಅವಳು ಮಲ್ಗೋವರೆಗೂ ನಾನು ಹೊರ್ಗಡೆ ವಾಕಿಂಗ್ ಮಾಡ್ತಾಯಿರ್ತೀನಿ. ಸದ್ಯಕ್ಕೆ ನಮ್ಮ ಮನೆಯವ್ರು ಇದ್ದರು, ಹಾಗಾಗಿ ಅವ್ರು ನೋಡ್ಕೊಳ್ತಾಯಿದ್ರು. ಅವರು ಕೂಡ ಹೊರ್ಗಡೆ ಎತ್ಕೊಂಡು ಬಂದು, ಅವಳಿಗೆ ನಿದ್ದೆ ಬರ್ತಿರಲ್ವಲ್ಲ, ಹೊರ್ಗಡೆ ಹೊರ್ಗಡೆ ಕರ್ಕೊಂಡು ಬಂದು ಎತ್ಕೊಳ್ತಾಯಿದ್ರು. ನಾನು ಆ ಟೈಮಲ್ಲಿ ವಾಕ್ ಮಾಡ್ತಿದ್ದೆ. ಬಟ್ ಅವರು ಇವತ್ತು ಏನು ಡ್ಯೂಟಿಗೆ ಹೋದರು ಜಾಯಿನ್ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಟ್ವೆಂಟಿ ಡೇಸ್ ಲೀವಲ್ಲಿ ಬಂದಿದ್ರಲ್ಲ, ಕಂಪ್ಲೀಟ್ ಆಯಿತು, ಅವರು ಕೂಡ ಹೋದರು. ನಾಳೆಯಿಂದ ನೋಡ್ಬೇಕು ಹೇಗಾಗುತ್ತೆ ಅಂತ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you, thanks for watching, take care, bye.